ಸಾದರ ಸ್ವಾಗತವನ್ನು ಸಭಾಮುಖವಾಗಿ ಕೋರ್ತಾ ಇದ್ದೇನೆ.
ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ. ಭೂದೇವಿಯ.
ಸರ್, ಸರಿ, ಈ ಕಡೆ. ಸರ್.
ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ.
ಎಲ್ಲ ಇಲಾಖೆಗಳಲ್ಲಿ ಕಾರ್ಯನಿರ್ವಹಿಸಿದ ತರುವಾಯ ಸಿ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ ಮಾಲೀಕರಾಗಿ ಅದರ ಒಂದು ನಿರ್ವಹಣೆಯ ಕಾರ್ಯ ಒತ್ತಡದಿಂದ ಅವರು.
ವಿಶೇಷವಾಗಿ ನಗರ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಜೂನಿಯರ್ ಕಾಲೇಜ್ ಆಗ್ಬೋದು, ಗರ್ಲ್ಸ್ ಕಾಲೇಜ್ ಆಗ್ಬೋದು, ಆ ಮಟ್ಟಕ್ಕೆ ಯಾಕೋ ಏನು ಇತ್ತೀಚೆಗೆ ರಿಸಲ್ಟ್ ಬರ್ತಾ ಇಲ್ಲ. ಇರ್ಬೋದು. ವಿಚಾರಣೆ ಮಾಡಿದಾಗ ಅನೇಕ ಶಿಕ್ಷಕರು ಹೇಳಿದರು, ಸರ್ ಎಲ್ಲ ಶಾಲೆಗಳಲ್ಲಿ ಪರೀಕ್ಷಾ ಕೇಂದ್ರಗಳಲ್ಲಿ ಕ್ಯಾಮ್ರಾ ಅಳವಡಿಸಿದ್ದಾರೆ. ಆ ಕ್ಯಾಮ್ರಾ ಅಳವಡಿಸಿದ ಮಕ್ಕಳಿಗೆ ಒಂದು ಬಿಗುವಿನ ವಾತಾವರಣ ಆಗ್ತದೆ. ನಾವು ಮಕ್ಕಳನ್ನ ಫ್ರೀಯಾಗಿ ಬಿಟ್ಟಾಗ ಅವ್ರು ಆ ಕಡೆ ನೋಡ್ತಾರೆ, ಏನು ಸಿಕ್ಕಿಲ್ಲ ಅಂತ ಯೋಚನೆ ಮಾಡ್ತಾರೆ ಫ್ರೀಯಾಗಿ ಅವರು. ಕ್ಯಾಮ್ರಾ ಆಗಿದ್ದ ಪ್ರತಿಯೊಬ್ಬರಿಗೂ ಭಯ. ನಾವು ಅನ್ನ ತಟ್ಟೆಯಲ್ಲಿ ಕೋಲ್ ಎತ್ಕೊಂಡ್ರೆ ಮಕ್ಕಳು ಜಾಸ್ತಿ ಊಟ ಮಾಡಲ್ಲ, ಮಾಡ್ತಾರ? ಏಯ್ ನಾನು ತಿನ್ನು ಅಂದ್ರೆ ನಾನು ಹೋಗ್ಬಿಡ್ತಾರೆ. ಸೊ ಆ ಬಗ್ಗೆ ನನಗೆ ಅನೇಕ ಶಿಕ್ಷಕರು ಕೂಡ ನೀವು ಈ ಬಗ್ಗೆ ಮಾತಾಡಬೇಕು ಅಂತ ಹೇಳಿದ್ದಾರೆ. ಬಹುಶಃ ನಾನು ಚಿರಣ್ಣ ಇಬ್ಬರು ಸೇರಿ ಏನು ಒಂಬತ್ತನೇ ತಾರೀಕಿಂದ ಬೆಳಗಾವಿ ಸೆಷನ್ ಪ್ರಾರಂಭ ಆಗ್ತದೆ, ಆ ಸೆಷನ್ನಲ್ಲಿ ನಮ್ಮ ಸಚಿವರಾಗಿರ್ತಕ್ಕಂಥ ಮಧು ಬಂಗಾರಪ್ಪನ ಚರ್ಚೆ ಮಾಡಿ ವಿದ್ಯಾ ಇಲಾಖೆಯ ಪ್ರಿನ್ಸಿಪಲ್ ಸೆಕ್ರೆಟರಿ ಕೂಡ ನಾವು ಮಾತಾಡಿ ಬಹುಶಃ ಅದನ್ನ, ಯಾಕೆಂದ್ರೆ ಕ್ಯಾಮರಾ ಹಾಕ್ಬಿಟ್ರೆ ವಿಶೇಷವಾಗಿ.
ಆಯಿತು. ಹಾಗಾಗಿ ಅವರು ತುಂಬ ಬುದ್ಧಿವಂತರು ಅವರು, ಇಲ್ಲಾಂದ್ರೆ ಮೋಸಲ್ಲಿಗೆಲ್ಲ ಅಷ್ಟು ಸುಲಭ ಅಲ್ಲ. ಎಷ್ಟು ಸುಲಭವಾಗಿ ತಿರುಗಿಸ್ತಾರೆ ಅಂದ್ರೆ ನಾವು ಇನ್ನೂರ ಇಪ್ಪತ್ನಾಲ್ಕು, ಅವ್ರು ಬರೀ ಎಪ್ಪತ್ತೈದು. ಹಾಗಾಗಿ ಅವ್ರಿಗೆ ಅವಕಾಶ ಇರುತ್ತೆ, ನಿಮ್ಮ ವಿಚಾರನೆಲ್ಲ ಅವರು ಮಾತಾಡ್ತಾರೆ ಅಂತ ಹೇಳ್ಬಿಟ್ರು. ನೋಡಿ, ಒಂದೇ ಒಂದು ನಿಮಿಷದಲ್ಲಿ ಅಷ್ಟೊತ್ತು ಭಾಷಣ ಮಾಡಿದ ಎತ್ತಿ ನನ್ನ ಕಡೆ ನನ್ನ ಮೇಲೆ ಹಾಕ್ಬಿಟ್ಟು ಆರಾಮಾಗಿ ಕೂತ್ಕೊಂಡ್ರು. ಹಾಗಾಗಿ ಖಂಡಿತ ಇದೇ ಶಿಕ್ಷಣ ಕ್ಷೇತ್ರದಲ್ಲಿ ನಾವು ಸಹ ಸಾವಿರದ ಒಂಬೈನೂರ ಎಪ್ಪತ್ತೊಂದು ಎಪ್ಪತ್ತೆರಡರಿಂದ ಇದ್ದೇವೆ. ಅನುದಾನಿತ ಶಿಕ್ಷಣ ಸಂಸ್ಥೆಗಳು, ಖಾಸಗಿ ಎರಡನ್ನ ನಡೆಸ್ತಿದ್ದೇವೆ. ತಮ್ಗೆ ಗೊತ್ತಿದೆ. ತಮ್ಮನ್ನು ಭೇಟಿ ಚುನಾವಣಾ ಪೂರ್ವದಲ್ಲಿ ತಮ್ಮನ್ನೆಲ್ಲ ಭೇಟಿಯಾದಾಗ ಒಂದಷ್ಟು ವಿಚಾರಗಳನ್ನು ನಾನು ಹೇಳಿದ್ದೆ ತಮಗೆಲ್ಲ. ಹಾಗಾಗಿ ಅನುದಾನಿತ ಖಾಸಗಿ ಎರಡರ ಸಮಸ್ಯೆನ ಅರಿವಿದೆ. ಸರಿಸುಮಾರು ಎಂಟು ಸಾವಿರದ ಐನೂರು ಮಕ್ಕಳು ಶಾಲೆಯಲ್ಲಿ ಓದ್ತಿದ್ದಾರೆ. ಒಂದು ಸಾವಿರ ಟೀಚಿಂಗ್ ನಾನ್ ಟೀಚಿಂಗ್ ಸ್ಟಾಫ್ ಇದ್ದಾರೆ, ಸ್ಕೂಲ್ ಟು ಇಂಜಿನಿಯರಿಂಗ್. ಹಾಗಾಗಿ ಈ ಕ್ಷೇತ್ರದಲ್ಲಿ ಎಪ್ಪತ್ತೊಂದು ಎಪ್ಪತ್ತೆರಡರಿಂದ ಅನುಭವ ಇದೆ ಅಂದಾಗ ಯಾರಾದರೂ ಒಂದು ಪ್ರಶ್ನೆ ಹೇಳ್ಬೋದು, ಲೇ ಮಗನೇ ಹುಟ್ಟಿದ್ಯಾ ನೀನು ಅವಾಗ ಅಂತ ಅಲ್ವಾ? ಅಂದರೆ ನಾವು ನೂರ ಇಪ್ಪತ್ತೈದು ವರ್ಷಗಳ ಅನುಭವ ಅಂತೀವಿ.
ಇವತ್ತಿಗೆ ಸಿ ಇ ಆಗಿರೋ ನೂರ ಇಪ್ಪತ್ತೈದು ವರ್ಷ ಆಗಬೇಕಾಗಿಲ್ಲ. ನಮ್ಮ ಪೂರ್ವಜರು ನಮ್ಮ ಮಾವನವ್ರು ಕಟ್ಟಿದ್ದು ಅದು ನಡ್ಸ್ಕೊಂಡು ಬರ್ತಿದ್ದಾರೆ ಅಲ್ವಾ? ಯಾರಾದ್ರೂ ಒಂದು ಪ್ರಶ್ನೆ ಅದು ಸಹಜವಾಗಿ ಆ, ಕೂತಂಥ ಸಂದರ್ಭದಲ್ಲಿ ಸಭಿಕರ ಜೊತೆ ಕೂತಾಗ ನಾವು ಹಂಗೆ ಅನ್ಕೊಂತಿರ್ತೀವಿ. ತೊಂಬತ್ತು ವರ್ಷಗಳಿಂದ ಸೇವೆ ಮಾಡ್ತಿದ್ವಿ ಅಂತ ಹೇಳಿದಾಗ ನಾವು ನೋಡ್ತೀವಿ, ಅವನ ವಯಸ್ಸೆಷ್ಟು ಅಂತ. ತೊಂಬತ್ತು ವರ್ಷಗಳಲ್ಲಿ ನೀನು ಹುಟ್ಟಿದ್ನ ಅಂತೇಳಿ ಪ್ರಶ್ನೆ ಹಾಕೊಂಡೆ. ಸಹಜವಾಗಿ ಬರುವಂಥದ್ದು. ನಾನು ತೊಂಬತ್ತೊಂಬತ್ತು ಎರಡು ಸಾವಿರದಲ್ಲಿ ಮಾಡಿದಂಥ ವಿದ್ಯಾಸಂಸ್ಥೆ S C A group of institution.